ಹೊರಗಡೆ ಹೋದಾಗ ಬೇರೆಯವ್ರ ಹುಬ್ಬು ಮತ್ತು ಕಣ್ಣಿನ ರೆಪ್ಪೆ ನೋಡಿ ನಮ್ಮೂ ಕೂಡ ಈ ಥರ ದಪ್ಪ ಇರಬೇಕಂತ ಅನ್ಸುತ್ತೆ. ಇರಲೇ ಇರ್ದವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಟ್ಯಾಟು ಹಾಕಿಸ್ಕೊಳ್ತಾರೆ ಹೋಗಿ, ಪರ್ಮನೆಂಟ್ ಟ್ಯಾಟು ಆದ ಇದಂತ ಒಬ್ರಿಗೆ ಆಗಿ ಬರುತ್ತೆ, ಒಬ್ರಿಗೆ ಆಗಿ ಬರೋದಿಲ್ಲ. ಬಟ್ ಈ ಒಂದು ಮ್ಯಾಜಿಕ್ನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಬರೇ 3 ದಿನ ರೀ, ಜಾಸ್ತಿ ಬೇಡ, ಬರೇ 3 ದಿನದಲ್ಲಿ ನಿಮ್ಮ ಹುಬ್ಬು, ನಿಮ್ಮ ಕಣ್ಣಿನ ರೆಪ್ಪೆ ಇಷ್ಟು ಚಂದ ದಪ್ಪಗೆ ಬರ್ತಾವಂದ್ರೆ ಹೌಹಾರ್ಬೇಕು ನೀವು. ಡೂಪ್ಲಿಕೇಟ್ ಹಚ್ಚೋ ಅವಶ್ಯಕತೆನೇ ಇಲ್ಲರಿ. ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ಈ ಒಂದು ಮ್ಯಾಜಿಕ್ನ ಯೂಸ್ ಮಾಡಿ ಸೂಪರ್ ಆಗಿರೋಂಥ ರಿಸಲ್ಟ ನಿಮ್ದಾಗಿಸ್ಕೊಳ್ರಿ. ಮತ್ತೆ ಯಾಕೆ ತಡ ಮಾಡತ್ತೀರಿ? ಸೊ ನಡೀರಿ, ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡುನು. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು, ಹೋಗಬಾರ್ದು. ಸೊ ಇದು ರಿಸಲ್ಟ್ ಸಿಕ್ಕಿದ ತಕ್ಷಣ ತುರಂತ ಬಂದು ನನಗೆ ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬಾರ್ದು. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ನಾನು ಸಹಿತ ಕಾಯ್ತಾ ಇರ್ತೀನಿ, ಯಾಕಂದರೆ ಇದೊಂದು ಮ್ಯಾಜಿಕ್ ಅಂತ ಹೇಳ್ಬೋದು. ಸೂಪರಾಗಿರುತ್ತೆ, ಬರೀ 3 ದಿನ ಯೂಸ್ ಮಾಡಿದ್ರೆ ಸಾಕು, ಸಖತ್ತಾಗಿರೋಂಥ ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಸೊ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ನಾನು ಇಲ್ಲಿ ಕಿಚನಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡೀನಿ. ನೀವು ಇಲ್ಲಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಜಾಸ್ತಿ. ಸೊ ನಾ ಇಲ್ಲಿ ಫಸ್ಟ್ ಬಂದುಬಿಟ್ಟು ಲವಂಗ ತೊಗೊಂಡೀನಿ. ಲವಂಗದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ನಿಮಗೆ ಒಂದು ವೇಳೆ ಇಲ್ಲಿ ಕಡಿಮೆ ಅನಿಸಿದ್ರೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ಒಂದು ಮ್ಯಾಜಿಕ್ ಬಗ್ಗೆ, ಈ ಒಂದು ಇಂಗ್ರೀಡಿಯೆಂಟ್ಸ್ನ ಒಂದು ಫೀಚರ್ಸ್ ಅಂದ್ರೆ ಒಂದು ಒಳ್ಳೆ ಗುಣಗಳ ಬಗ್ಗೆ. ಸೊ ನಾ ಇಲ್ಲಿ ಲವಂಗ ತೊಗೊಂಡೀನಿ. ಲವಂಗ ನಮ್ಮ ಹುಬ್ಬುಗಳ ಕೂದಲನ್ನು ದಪ್ಪಗೊಳಿಸ್ಲಿಕ್ಕೆ, ನಮ್ಮ ರೆಪ್ಪೆಯ ಕೂದಲನ್ನು ದಪ್ಪಗೊಳಿಸ್ಲಿಕ್ಕೆ, ದಪ್ಪಗೊಳಿಸಿ ಆಮೇಲೆ ಉದ್ದ ಬರಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ, ಭಾಳ ಚಂದ ಕಾಣುತ್ತೆ. ನೀವು ಡೂಪ್ಲಿಕೇಟ್ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ. ಜೊತೆಗೆ ಪಾರ್ಲರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲರಿ. ಸೂಪರಾಗಿರುವಂಥ ರಿಸಲ್ಟ್. ನೀವು 1000 ರೂಪಾಯಿ ಖರ್ಚು ಮಾಡೋ ಬದಲು ಬರೀ 2 ರೂಪಾಯಿ ಖರ್ಚು ಮಾಡಿರಿ, ಇಲ್ಲಿ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. 2 ರೂಪಾಯಿನೂ ಕಡಿಮೆನೇ ಇಲ್ಲಿ, ಇನ್ನೂ 0 ರೂಪಾಯಿ ಖರ್ಚು ಅಂತ ತಿಳ್ಕೊಂಬಿಡ್ರಿ ನೀವು. ಯಾಕಂದರೆ ನಾವು ಕಿಚನ್ ಒಳಗೆ ಇರುವಂಥ ಈಸಿ ಈಸಿ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡೇನಿ. ಯಾರಿಗೆ ಹೊರಗಡೆಯಿಂದ ತರೋಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಒಳ್ಳೆ ಹೋಮ್ ರೆಮಿಡೀಸ್ ಅದಾವ, ಅಂದ್ರೆ ಹೋಮ್ ರೆಮಿಡಿ ಐತ್ರಿ ಇದು. ಸೊ ಇಲ್ಲಿ ನಾನು ಲವಂಗ ತೊಗೊಂಡೀನಿ. ಲವಂಗದ ಬಗ್ಗೆ ನಾನು ನಿಮಗೆ ಹೇಳಿದೆ ಆಲ್ಮೋಸ್ಟ್. ಇದನ್ನು ನಮಗೆ ಡೈ ಆಗಿ ನಾವು ಯೂಸ್ ಮಾಡ್ಕೊಳ್ತೀವಿ. ಒಂದು ಇವಾಗ ನೋಡ್ರಿ, ಒಬ್ಬೊಬ್ಬರು ಹುಬ್ಬು ಬೆಳ್ಳಗಾಗಿದ್ರು ಕೆಂಪಗಿದ್ರು ಸಹಿತ ಇದನ್ನು ಪೂರ ಕಪ್ಪು ಕಲರ್ ಮಾಡುವಂಥ ಕೆಲಸ ಮಾಡುತ್ತೆ. ಇದನ್ನ ನಾನು ಒಂದು 8ರಿಂದ 10 ಅಂತ ಇಟ್ಕೊಳ್ರಿ. ನೀವು ಕ್ವಾಂಟಿಟಿ ಹೆಚ್ಚಿಗೆ ಮಾಡ್ಕೋತಿದ್ರು ಮಾಡ್ಕೊಳ್ರಿ. ಇದನ್ನು ಚಲೋತ್ನಂಗೆ ಹುರ್ಕೊಳ್ರಿ, ಏನು ಹಾಕಬ್ಯಾಡ್ರಿ, ಹಂಗೆ ನಾರ್ಮಲಿ ಹುರ್ಕೊಳ್ರಿ ಒಂದು ಬಾಣಲಿ ಒಳಗೆ. ಹುರ್ಕೊಂಡಾದ್ಮೇಲೆ ನಾ ಇಲ್ಲಿ ಕುಟ್ಟಣಿಗೆ ತೊಗೊಂಡೀನಿ. ಕುಟ್ಟಿನ ಒಳಗೆ ಚಲೋತ್ನಂಗೆ ಅವನ್ನ ಹಾಕೋರಿ. ಸ್ವಲ್ಪ ಅದನ್ನ ಆರಿಸ್ರಿ, ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ರಿ. ಭಾಳ ತಣ್ಣಗೂ ಆಗಬಾರ್ದು, ನಾರ್ಮಲಿ ತಣ್ಣಗಾಗಬೇಕು. ಟಚ್ ಮಾಡ್ಬೇಕು ನೋಡ್ರಿ ಕೈಗೆ, ಆ ಥರ ತಣ್ಣಗಿದ್ರೆ ನಡೆಯುತ್ತೆ ಸಾಕು. ಇಲ್ಲಿ ನೋಡ್ಬೋದು ಇಷ್ಟು ಘಮ್ ಅನ್ನಕತ್ತೈತಿ ನಂದು ಅಡ್ಗೆ ಮನೆಯೆಲ್ಲ. ನಿಜವಾಗ್ಲೂ ರೀ ಸಖತ್ತಾಗಿರುವಂಥ, ನನಗೊಂದು ತಿನ್ಬೇಕು ತಿನ್ಬೇಕಂತ ಭಾಳ ದಿನದಿಂದ ಕಾಯಕತ್ತೀನಿ. ಇಲ್ಲಿ ನೋಡ್ಬೋದು ನೀವು ನ್ಯಾಚುರಲ್ ಆಗಿ ಡೈ ಸಹಿತ ಇದು ಯೂಸ್ ಆಗುತ್ತೆ. ನ್ಯಾಚುರಲ್ ಆಗಿ ಡೈ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಇದನ್ನು ಚಲೋತ್ನಂಗೆ ಕುಟ್ಕೊಳ್ರಿ. ಕುಟ್ಟುವ ಅವಶ್ಯಕತೆ ಜಸ್ಟ್ ಇದನ್ನ ಹಿಂಗೆ ಪೇಸ್ಟ್ ಥರ ತಿಕ್ಕಿದ್ರೆ ಸಾಕ್ರಿ, ಚಲೋತ್ನಂಗೆ ಪೌಡರ್ ಆಗಿಬಿಡುತ್ತೆ ಜಲ್ದಿನೇ. ಇದು ಸೂಪರಾಗಿರೋಂಥ ಮ್ಯಾಜಿಕ್ ರೀ ಇದು. ನಿಜವಾಗ್ಲೂ ಇದನ್ನು ಯೂಸ್ ಮಾಡಿರಿ, 3 ದಿನ ಬಂದ ರಿಸಲ್ಟ್ ನೀವೇ ಕೊಡ್ತೀರಿ, ನಾ ಹೇಳೋದೇ ಬೇಡ. ಅಷ್ಟೊಂದು ಒಳ್ಳೆ ಒಂದು ಮ್ಯಾಜಿಕ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನು ಚಲೋ ಹೊತ್ನ್ಯಾಗ ನಾ ಮಾತ್ರ ಪೌಡರ್ ಮಾಡ್ಕೊಂಡೀನಿ. ನೀವು ಕ್ವಾಂಟಿಟಿ ಹೆಚ್ಚಿಗೆ ಮಾಡ್ಕೊಳ್ಳೋದಾದ್ರೆ ಇದನ್ನು ಸಣ್ಣದು ಮಿಕ್ಸಿ ಜಾರ್ ಒಳಗೆ ನೀವು ಹಾಕ್ಕೊಳ್ಬಹುದು. ನಾ ಇಲ್ಲಿ ಒಂದು ಕಾಜಿಂದ ಒಂದು ಬೌಲ್ ತೊಗೊಂಡೇನಿ. ಚಲೋತ್ನಂಗೆ ಇದ್ರೊಳಗೆ ಎಲ್ಲನೂ ಹಾಕೊಂಡೇನಿ ರೀ. ನೋಡ್ಬೋದು ಇಲ್ಲಿ ನೀವು ಡೈ ಕೆಲಸ ಮಾಡತ್ರಿ ಇಲ್ಲಿ ಕಾಣಿಸ್ಲಿಕ್ಕತ್ತದ. ನನಗಂತೂ ತಿನ್ಬೇಕು ಅನ್ಸಾಕತ್ತೈತಿ, ಇಷ್ಟು ಘಮ್ ಅಂತ ಸ್ಮೆಲ್ ಬರಾತೈತಿ. ನಾ ಮಾತ್ರ ತಿಂದ್ಬಿಡ್ತೇನೆ ತಡ್ರಿ, ಒಂದು ಸ್ವಲ್ಪ ತಿಂತೀನಿ. ಇಷ್ಟು ನನಗೆ ಟೇಸ್ಟ್ ಅನ್ಸಾಕತ್ತೈತಿ, ಇಷ್ಟು ಖಾಲಿ ಮಾಡ್ಬೇಕು ಅನ್ಸಾಕತ್ತೈತಿ. ಆದ್ರೆ ನಿಮಗೆ ಹೋಮ್ ರೆಮಿಡಿ ಮಾಡಿ ತೋರಿಸೋದಿತ್ತಲ್ಲ ನನಗೆ. ಸೊ ಹಾಗಾಗಿ ಇದನ್ನು ನಾನು ಕೂಡ ಯೂಸ್ ಮಾಡಿ. ನನ್ನ ಮೊದಲು ಐಬ್ರೋಸ್ ಭಾಳ ಕೆಟ್ಟಿದ್ದವು ರೀ, ಇವಾಗಂತೂ ಇಷ್ಟು ದಪ್ಪ ಕಾಣಿಸ್ತಾವೆ. ಸೊ ಎಲ್ಲರೂ ಕೇಳ್ತಿರ್ತಾರೆ, ಏನರ ಮಾಡ್ಕೊಂಡಿರ್ಬೇಕು ಈಕೆ, ಏನರ ಹಚ್ತಾಳೆ ಹಂಗೆ ಹಿಂಗೆ ಅಂತಿರ್ತಾರೆ. ನಾ ಅವ್ರಿಗೆ ಹಾಂ ಹೌದು ಅಂತ ಒಂದಿಬ್ಬರಿಗೂ ತೋರಿಸ್ಕೊಟ್ಟೇನಿ ನಾನು. ಸಖತ್ತಾಗಿ ರಿಸಲ್ಟ್ ಬಂದೈತ್ರಿ ಅವ್ರಿಗೂ. ಸೊ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತಿರುತ್ತೆ, ನನಗೆ ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಾ ಇಲ್ಲಿ ನಿಮಗೆ ತೊಗೊಂಡು ಬಂದಿರ್ತೀನಿ, ಇಲ್ಲಾಂದ್ರೆ ನಾ ತೊಗೊಂಡು ಬರಂಗಿಲ್ಲ. ಫಸ್ಟ್ ನನ್ನ ಮೇಲೆ ನಾ ಇದನ್ನು ಯೂಸ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ತೊಗೊಂಡು ಬಂದಿರ್ತೀನಿ. ಇಲ್ಲಿ ಕಾಶ್ಮೀರ ಇರೋದ್ರಿಂದ, ನಾವು ಕಾಶ್ಮೀರದಲ್ಲಿ ಇರೋದ್ರಿಂದ ಒಂದು ಕೊಬ್ಬರಿ ಎಣ್ಣೆ ಬಾಟ್ಲಿ ಎಲ್ಲ ನೋಡ್ರಿ ಹೆಂಗೆ ಗಟ್ಟಿಯಾಗೈತಿ, ಫುಲ್ ಗಟ್ಟಿ ಆಗ್ಬಿಟ್ಟೈತಿ. ನೀವು ಬೇಕಂದ್ರೆ ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ಕೋಬಹುದು. ನಾ ಇಲ್ಲಿ ಗಟ್ಟಿ ಆಗಿದ್ರ ಸಲುವಾಗಿ ನಾ ಇಲ್ಲಿ ಬಾದಾಮ್ ಆಯಿಲ್ನ ಹಾಕ್ಲಿಕತ್ತೀನಿ, ಇಲ್ಲಾಂದ್ರೆ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ ರೀ. ನಿಮಗೆ ಬಾದಾಮ್ ಆಯಿಲ್ ಇಲ್ಲಪ್ಪ, ಕೊಬ್ಬರಿ ಎಣ್ಣೆ ಆಯಿಲ್ ಇಲ್ಲ, ಒಂದು ವೇಳೆ ಕ್ಯಾಸ್ಟ್ರ್ ಆಯಿಲ್ ಇದ್ದರೂ ಸಹಿತ ನೀವು ಅದನ್ನೇ ಯೂಸ್ ಮಾಡ್ಬೋದು. ಸೂಪರಾಗಿಂತ ರಿಸಲ್ಟ್ ಸಿಗುತ್ತೆ ರೀ ಮೂರಕ್ಕೂ. ಬಾದಾಮ್ ಆಯಿಲ್ ಇಲ್ಲಾಂದ್ರೆ ಕ್ಯಾಸ್ಟ್ರ್ ಆಯಿಲ್ ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆ, ಮೂರದ್ರೊಳಗೆ ಯಾವುದಾದ್ರೂ ಒಂದು ಯೂಸ್ ಮಾಡ್ಕೊಳ್ರಿ, ಸಖತ್ತಾಗಿರುತ್ತೆ ರಿಸಲ್ಟ್ ಮಾತ್ರ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಲೋವೆರಾ ಹಾಕೊಳ್ಳಿಕತ್ತೀನಿ. ನೀವು ಒಂದು ವೇಳೆ ಮಾರ್ಕೆಟ್ ಬೇಸ್ ಅಲೋವೆರಾ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಸಹಿತ ನಾ ಇಲ್ಲಿ ನಿಮಗೆ ಹೇಳ್ತೀನಿ. ಏನಪ್ಪ ಅಂತಂದ್ರೆ, ನೀವು ಈ ಥರ ಮಾರ್ಕೆಟಲ್ಲಿ ಇರುವಂಥ ಅಲೋವೆರಾನ ಯೂಸ್ ಮಾಡ್ಕೊಂಡ್ರಿ ಅಂತಂದ್ರೆ ಬಹಳಷ್ಟು ದಿನ ಇಡಬಹುದು ರೀ, ಸ್ಟೋರ್ ಮಾಡ್ಬೋದು ಹೊರಗಡೆನೆ. ಇಲ್ಲಪ್ಪ ಅಂತಂತಂದ್ರೆ ನೀವು ಪ್ಲ್ಯಾಂಟದಂದ್ರೆ ಮನೆಯಲ್ಲಿರುವಂಥದ್ದು ಅಲೋವೆರಾನ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ 2 ದಿನದ ಮಟ್ಟಿಗೆ ಅಥವಾ 1 ದಿನದ ಮಟ್ಟಿಗೆ ಅಷ್ಟೇ ಯೂಸ್ ಆಗುತ್ತೆ ರೀ. ಸೊ ಹಾಗಾಗಿ ಇದೇ ಡಿಫ್ರೆನ್ಸ್, ಮತ್ತೇನಿಲ್ಲ. ಯೂಸ್ ಮಾಡ್ಕೋಬೋದು, ಮನೆಯಲ್ಲಿರುವಂಥ ಅಲೋವೆರಾನು ಸಹಿತ ಯೂಸ್ ಮಾಡ್ಕೋಬೋದು, ಬಟ್ ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗಂಗಿಲ್ಲ ರೀ ಅಷ್ಟೇ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಪೂರ ಪ್ಯಾಕೆಟ್, ಭಾಳ ದುಡ್ಡು ಏನಿಲ್ಲ ರೀ, ತಂದು ಇಟ್ಕೊಂಬಿಡ್ರಿ. ಇವಾಗ ನಾವು ಬಾಟಲ್ ಖರೀದಿ ಮಾಡೋಕೆ ಹೋದ್ರೆ ಭಾಳ ತುಟ್ಟಿ ಇರುತ್ತೆ ರೀ ಈ ವೈಟಮಿನ್ಸ್ದು. ನಮ್ಮಂಥ ಮಧ್ಯಮ ವರ್ಗದವರಿಗೆ ಅದನ್ನೆಲ್ಲ ಖರೀದಿ ಮಾಡೋಕೆ ಆಗಂಗಿಲ್ಲ ರೀ. ಈ ಥರ ಟ್ಯಾಬ್ಲೆಟ್ಸ್ ತೊಗೊಂಬಿಟ್ರಪ್ಪ ಅಂದ್ರೆ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಂತಲೂ ಸಿಕ್ಬಿಡುತ್ತೆ ರೀ. ಸೊ ಹಾಗಾಗಿ ಈ ಥರ ತೊಗೊಳ್ರಿ. ನಾ ಇಲ್ಲಿ ಚಮಚ ಒಳಗೆ ಇರುವಂಥ ಸಹಿತನೇ ಎಲ್ಲ ತೊಗೊಂಡೇನಿ ರೀ, ಯಾಕಂದ್ರೆ ಅದ್ರ ರಿಸಲ್ಟ್ ಅಷ್ಟು ಚಂದ ಐತ್ರಿ. ನೀವು ಅದ್ರದ್ದು ಒಂದು ಸ್ವಲ್ಪನೂ ವೇಸ್ಟ್ ಮಾಡೋಂಗಿಲ್ಲ. ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲನೂ. ಇದನ್ನು ಯಾವ ರೀತಿ ಹಚ್ಕೋಬೇಕು, ಯಾವಾಗ ಹಚ್ಕೋಬೇಕಂತ ಹೇಳ್ಕೊಡ್ತೀನಿ ನೋಡಿರಿ ಫಟಾಫಟ್ ಅಂತೇಳಿ. ಸೊ ಇನ್ನೂ ತನಕ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಮಾಡ್ಕೊಳ್ರಿ. ಬರೀ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೋದು ನೀವು. ನಾ ಇಲ್ಲಿ ರಾತ್ರಿ ಮಲ್ಕೊಳ್ಳುವಾಗ ಅಥವಾ ದಿನದೊಳಗೆ ನಿಮ್ಗೆ ಒಂದು ವೇಳೆ ಟೈಮ್ ಸಿಕ್ಕರೆ, ಹೊರಗಡೆ ಎಲ್ಲಿ ಹೋಗಾಕತ್ತಿಲ್ಲ ಅಂತಂದ್ರೆ ನೀವು ಇದನ್ನು ಹಚ್ಕೊಂಡು ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡ್ಕೊಂಡು ಮಕ್ಕೊಂಬಿಡ್ರಿ. ಸೊ ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.